ಕಿತ್ತು ತಿನ್ನತಕ್ಕಂಥ ಒಂದು ಭ್ರಷ್ಟತೆಯನ್ನ ಖಂಡಿಸಿ ಇವತ್ತು ಹೋರಾಟ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಕಳೆದ 2014ರಿಂದ 2023ರ ತನಕ ಕೇಂದ್ರ ಸರ್ಕಾರ ಈ ದೇಶದ ದಲಿತ, ರೈತ, ಮಹಿಳೆಯರ ಬಗ್ಗೆ ಏನು ಒಂದು ಕೆಟ್ಟ ಸರ್ಕಾರ ನಡೆದಿತ್ತು, ಆ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡಿಕೊಂಡು ಬಂದಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಬಸವಣ್ಣ ಓಡಾಡಿರ್ತಕ್ಕಂಥ ನಾಡು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಓಡಾಡಿರ್ತಕ್ಕಂಥ ನಾಡು, ನಮ್ಮ ಕಮ್ಯುನಿಸ್ಟ್ ಪಕ್ಷದ ಸೂರ್ಯನಾರಾಯಣರವರು ಚಳುವಳಿ ಮಾಡಿದಂಥ ಈ ನಾಡು, ಅನಂತ ಸುಬ್ಬರಾವ್ ಮಾಡಿದಂಥ ಹೋರಾಟ ಈ ನಾಡು, ನಾವೆಲ್ಲ ಸೇರಿ 2023 ಚುನಾವಣೆಯಲ್ಲಿ ಈ ಕೆಟ್ಟ ಬಿಜೆಪಿ ಸರ್ಕಾರವನ್ನ ಕಿತ್ತಾಕ್ಬೇಕಂತೇಳಿ 40% ಭ್ರಷ್ಟಾಚಾರ ಪಡಿತಕ್ಕಂಥ ಬಿಜೆಪಿ ಸರ್ಕಾರವನ್ನ ಕಿತ್ತಾಕ್ಬೇಕಂತೇಳಿ ಎಲ್ಲ ಪ್ರಗತಿಪರರು ನಾವೆಲ್ಲ ಒಟ್ಟಿಗೆ ಸೇರಿ ಈ ರಾಜ್ಯದಿಂದನೇ ನಾವು ಈ ಸಂಘ ಪರಿವಾರದ ಸರ್ಕಾರವನ್ನು ಕಿತ್ತಾಕಿ ಕಾಂಗ್ರೆಸ್ ಸರ್ಕಾರವನ್ನು ಬೆಂಬಲಿಸ್ತಕ್ಕಂಥ ಕೆಲಸ ಮಾಡಿದ್ರಿಂದ ಇವತ್ತು 136 ಸೀಟ್ ಬಂದಿರತಕ್ಕಂಥದ್ದು ಇದು ದಾಖಲೆ. ಮೊನ್ನೆ ಉಪಚುನಾವಣೆಯಲ್ಲಿ ಕೂಡ ಸಂಡೂರು, ಚನ್ನಪಟ್ಟಣ ಮತ್ತು ಸಿಗ್ಗಾವಲ್ಲಿ ನಡೀತಕ್ಕಂಥ ಉಪಚುನಾವಣೆಯಲ್ಲಿ ಕೂಡ ನಮ್ಮ ದಲಿತ ಸಂಘಟನೆಗಳು ಮತ್ತು ಪ್ರಗತಿಪರರು ಮತ್ತು ಕಮ್ಯುನಿಸ್ಟ್ ಪಕ್ಷದ ಎಲ್ಲ ಮುಖಂಡರುಗಳು ಒಟ್ಟಾಗಿ ಸೇರಿ ಚನ್ನಪಟ್ಟಣದಲ್ಲಿ ಕುಟುಂಬ ರಾಜಕಾರಣ ನಡಿಬಾರ್ದಂತೇಳಿ ನಾವೆಲ್ಲ ಹೋರಾಟ ಮಾಡಿದ್ರ ಪ್ರತಿಫಲ ಇವತ್ತು ಚನ್ನಪಟ್ಟಣದಲ್ಲಿ ಕುಟುಂಬ ರಾಜಕಾರಣ ಮೂಲೆಗೋಯ್ತು. ಸಿಗ್ಗಾವಲ್ಲಿ ಏನೋ ಒಂದು ಬೂತ್ಗೆ 11 ಲಕ್ಷವನ್ನು ಕೊಟ್ಟಂತ ಬಸವರಾಜ ಬೊಮ್ಮಾಯಿ ಅವರ ಮಗನನ್ನು ಸೋಲಿಸ್ಬೇಕಂತೇಳಿ ನಾವೆಲ್ಲ ಹೋರಾಟ ಮಾಡಿದ್ವಿ. ಇವತ್ತಲ್ಲಿ ಬಸವರಾಜ ಬೊಮ್ಮಾಯಿಯ ಮಗ ಸೋತ. ಸಂಡೂರಲ್ಲಿ ಇಡೀ ದೇಶದ, ಇಡೀ ರಾಜ್ಯದ ಕೊಳ್ಳೆ ಹೊಡೆದಂತ ಜನಾರ್ದನ್ ರೆಡ್ಡಿ ಮತ್ತೊಂದು ಸಾರಿ ಅಲ್ಲಿ ಬಂದು ಗಣಿಯನ್ನ ಮಾಡ್ಬೇಕಂತ ಒಂದು ದೊಡ್ಡ ಹುನ್ನಾರ ಮಾಡಿ ಸಂಡೂರಲ್ಲಿ 2 ತಿಂಗಳ ಮೊದಲೇ ಮನೆ ಮಾಡ್ಕೊಂಡು ಟಿಕಾನೆ ಉಳಿದ್ದ. ಆ ಟಿಕಾನೆ ಉಳಿದಿರ್ತಕ್ಕಂಥ ಜನಾರ್ದನ್ ರೆಡ್ಡಿನ ಸೋಲಿಸ್ಬೇಕಂತೇಳಿ ನಾವಲ್ಲಿ ಗಿಲಿಟ್ ಬಂಗಾರ ಇದನ್ನಲ್ಲ, ಆ ಗಿಲಿಟ್ ಬಂಗಾರನ ಸೋಲಿಸ್ಬೇಕಂತೇಳಿ ನಾವು ಸುಮಾರು ಒಂದು 15 ದಿನಗಳ ಕಾಲ ಬರೋ ಸಂಡೂರಲ್ಲೇ ಇದ್ದು ಅಲ್ಲಿ ಸಂಡೂರಲ್ಲಿ ಬಿಜೆಪಿಯನ್ನು ಸೋಲಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಯಾಕೆ ಸೋಲಿಸ್ತೀವಿ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರಕ್ಕೆ ಈ ರಾಜ್ಯದಲ್ಲಿ ಏನು karnataka ವಿಶೇಷವಾಗಿ ಪ್ರಗತಿಪರ, ಈ ದೇಶದಲ್ಲೇ ಪ್ರಗತಿಪರ ಚಿಂತನೆ ಒಳಗೊಂಡಿರ್ತಕ್ಕಂಥ ಈ ರಾಜ್ಯದಲ್ಲಿ ಬಿಜೆಪಿಯ ಮಗ್ಗಲನ್ನು ಮುರಿಬೇಕಂತೇಳಿ ಮಾಡೋದ್ರ ಮೂಲಕ ನಾವು ಮತ್ತೆ ಈ ಭಾಗದಲ್ಲಿ 136 ಇದ್ದಿದ್ದು ಮತ್ತೆ 2 ಸೀಟ್ ಕೊಡೋದ್ರ ಮೂಲಕ 138 ಸೀಟು ಕಾಂಗ್ರೆಸ್ಗೆ ಇವತ್ತು ಜಯ ಸಂತ ಬಂದಿರತಕ್ಕಂಥದ್ದು ನಾವೆಲ್ಲರೂ ಕಾರಣ. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಏನು ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹಳ ಜಾತ್ಯತೀತವಾಗಿ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಸಮುದಾಯಗಳ ಬಗ್ಗೆ ಮಾತಾಡ್ತಾರೆ. ಆದ್ರೆ ಸರ್ಕಾರ ಮಾತಾಡ್ತಾ ಇದೆ, ಆದ್ರೆ ಸರ್ಕಾರ ಆಡಳಿತ ಏನಿದೆ ಕಾರ್ಯಾಂಗದಲ್ಲಿ ಇವತ್ತು ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಈ ಭ್ರಷ್ಟಾಚಾರ ತುಂಬ ತುಳುಕ್ತಕ್ಕಂಥದನ್ನ ನಾವೀಗಾಗಲೇ ಸಾಕಷ್ಟು ಸಾರಿ ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂತ ಆಯಾ ಇಲಾಖೆ ಸಚಿವರುಗಳ ಹತ್ರ ಮಾತಾಡಿದ್ದೀವಿ. ಮೊನ್ನೆ ಕೃಷ್ಣ ಬೈರೇಗೌಡರು ಹೇಳ್ತಾ ಇದ್ರು, ಎಲ್ಲ VAಗಳು RAಗಳು ಕಮಿಷನ್ ಬೇಸ್ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ, ನೀವು ನಿಮ್ಮ ನಿಮ್ಮ ಗ್ರಾಮ ಎಲ್ಲಿದೆ ಅಲ್ಲೇ ನೀವು ಕೆಲಸ ಕಾರ್ಯ ಮಾಡ್ಬೇಕಂತೇಳಿ ಅಲ್ಲಿ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ವಿಲೇಜ್ ಅಕೌಂಟೆಂಟ್ಗಳು RAಗಳು ಯಾರು ಕೆಲಸ ಮಾಡ್ತಾ ಇಲ್ಲ. ಅವ್ರಿಗೆ ಮಾತಾಡ್ತಾರೆ, ಮೀಟಿಂಗ್ಗಳಿದೆ ಮೀಟಿಂಗ್ಗಳಿದೆ. ಏನ್ ಮೀಟಿಂಗ್ ಇರ್ತವೆ? ಎಲ್ಲ ಮೀಟಿಂಗ್ಗಳೇನು? ಎಲ್ಲ ಕಮಿಷನ್ ಬೇಸ್ ಮೇಲೆ ಆಗ್ತಕ್ಕಂಥ ಮೀಟಿಂಗ್ಗಳು, ಎಲ್ಲ ಕಮಿಷನ್ ಬರ್ತಕ್ಕಂಥ ಮೀಟಿಂಗ್ಗಳಿಗೆ ಇವತ್ತು ಎಲ್ಲ ವಿಲೇಜ್ ಅಕೌಂಟೆಂಟ್ ಅಂತ ಹೇಳ್ಕೊಂಡು DC ಗಂಟೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ಅಧಿಕಾರಿಗಳು ಒಳ್ಳೆಯವರಿದ್ದಾರೆ, ನಾವು ಇಲ್ಲ ಅಂತ ಹೇಳಲ್ಲ. ಆದ್ರೆ ಬಹುತೇಕ ಅಧಿಕಾರಿಗಳು ಇವತ್ತು ಭ್ರಷ್ಟಾಚಾರದಲ್ಲಿ ತುಂಬ ತುಳುಕ್ತಾ ಇದ್ದಾರೆ. ಇವತ್ತು PTCL ಕಾಯ್ದೆಯನ್ನ ವಿಚಾರ ನೀವು ನೋಡೋದಾದ್ರೆ, ಇವತ್ತು PTCL ಕಾಯ್ದೆಗೆ 1 ವರ್ಷಗಳ ಕಾಲ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರ ಧರಣಿಯನ್ನು ಕೂತಿದ್ದೀವಿ. PTCL ತಿದ್ದುಪಡಿ ಆಯಿತು. ಆದ್ರೆ ತಿದ್ದುಪಡಿ ಆಗಿರ್ತಕ್ಕಂಥ ಆ ಒಂದು ತಿದ್ದುಪಡಿಯ ಅಂಶವನ್ನ ತಗೊಂಡು ಇವತ್ತು ACDCಗಳು ಆದೇಶ ಕೊಡ್ತಾ ಇಲ್ಲ. ಇವತ್ತು ಏನೋ ಒಂದು ನಾವು ಸಬೂಬು ಹೇಳ್ಕೊಂಡು ಇವತ್ತು PTCL ವಿರುದ್ಧ ಆದೇಶಗಳು ಕೊಡ್ತಕ್ಕಂಥದ್ದು ನಾವು ಗಮನಿಸಿದ್ದೀವಿ. ಮತ್ತೆ ಇವತ್ತು ಬಗಾರುಕುಮ್ಮು ಇದೆ, ಬಗಾರುಕುಮ್ಮು ಸಾಗುವಳಿ ಮಾಡ್ತಕ್ಕಂಥ ಜನರಿಗೆ ಫಾರಂ 50, 53 ಹಾಕಿದ್ದಾರೆ. ಅವರಿಗೆ ಇಲ್ಲಿ ಗಂಟ ಮಂಜೂರಾತಿ ಮಾಡ್ತಾ ಇಲ್ಲ. ಅದ್ರ ಜೊತೆಯಲ್ಲಿ 57 ಕಾಲ್ ಮಾಡಿದ್ದಾರೆ. 57 ಕಾಲ್ ಮಾಡೋದನ್ನ ವಿರೋಧ ಮಾಡಲ್ಲ. ಆದ್ರೆ 50, 53 ಅಪ್ಲಿಕೇಶನ್ ಹಾಕಿ ಇನ್ನೂ ಪೆಂಡಿಂಗ್ ಇದಾವಲ್ಲ, ಅದನ್ನು ನೀವು ಇತ್ಯರ್ಥ ಮಾಡ್ತೀರೇನೆ 57 ಮಾಡಕ್ಕಂಥ ಸಾಧ್ಯತೆಗಳು ಎಷ್ಟು ಸಮಂಜಸ ಅನ್ನೋ ಪ್ರಶ್ನೆ ಮಾಡೋದ್ರ ಮೂಲಕ ಇವತ್ತು ಯಾರೆಲ್ಲ ಬಗರುಕುಂ ಕಮಿಟಿನಲ್ಲಿ ಮಂಜೂರಾತಿ ಆಗಿದೆ, ಮಂಜೂರಾತಿ ಆಗಿರ್ತಕ್ಕಂಥವ್ರು ಸ್ವಲ್ಪ ಬುದ್ಧಿವಂತರು, ಸ್ವಲ್ಪ ಹಣಕಾಸುವಂತರು, ದುಡ್ಡು ಕಾಸು ಕೊಟ್ಟು ಸಾಗುವಳಿ ಚೀಟಿ ಪಡೆದು ಇವತ್ತು ಅವ್ರ ಪಾಣಿ ಮುಟೇಶನ್ ಎಲ್ಲ ಮಾಡ್ಕೊಂಡು ಇವತ್ತು ಎಂಜಾಯ್ ಮಾಡ್ತಾ ಇದ್ದಾರೆ. ಆದರೆ ಅಕ್ರಮ ಸಕ್ರಮದಲ್ಲಿ ಮಂಜೂರಾಗಿರ್ತಕ್ಕಂಥ ಅನೇಕ ಹಿಂದುಳಿದ ಜಾತಿಗಳು, ಬಡವರು, ದಲಿತರು, ರೈತರು ಇವತ್ತು ಕೂಡ ಸಾಗುವಳಿ ಚೀಟಿಯನ್ನು ಪಡೀಲಿಕ್ಕೆ ಆಗ್ತಾ ಇಲ್ಲ. ಯಾಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಹೇಳ್ತಾರೆ ತಹಸೀಲ್ದಾರ್ ಅವರು, ಏರ್ ಲೈನ್ ಬರುತ್ತೆ, ಅದು 18 ಕಿಲೋಮೀಟ್ರು, 25 ಕಿಲೋಮೀಟ್ರು, 27 ಕಿಲೋಮೀಟ್ರ್ ಇದೆ, ಆ ಏರ್ಲೈನ್ ಡಿಸ್ಟೆನ್ಸಲ್ಲಿ ಕೊಡೋಕ್ಕಾಗಲ್ಲ, ಟಿವಿ ನಮ್ಮ ಬಾಲಸುಬ್ರಹ್ಮಣ್ಯ ಅವರು ವರದಿ ಆಧಾರದ ಮೇಲೆ ಅಂತ ಹೇಳ್ತಾರೆ. ಕೆಲವು ಕಡೆ ಕಮಿಟ್ಮೆಂಟ್ ಮಾಡಿಕೊಂಡು ಸಾಗುವಳಿ ಚೀಟಿ ಕೊಡ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೀವಿ. ದೇವನಹಳ್ಳಿನಲ್ಲಾಗಿರಲಿ, ದೊಡ್ಡಬಳ್ಳಾಪುರದಲ್ಲಾಗಿರಲಿ ಈ ಕೆಲಸ ಮಾಡೋದು ನಾವು ಗಮನಿಸಿದ್ದೀವಿ. ಏನ್ ಹೇಳ್ತಾರೆ, ಕೋರ್ಟ್ ಡೈರೆಕ್ಷನ್ ಅಂತೆ, ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟರೆ ಸಾಗುವಳಿ ಚೀಟಿ ಕೊಡ್ತಾರಂತೆ. ಅವ್ರು ಏನ್ ಹೇಳಿದ್ದಾರೆ ಹೈಕೋರ್ಟಲ್ಲಿ, ಅವ್ರು ಸಕ್ರಮ ಆಗಿರೋದ್ರಿಂದ ಅವ್ರು ಕೂಡಲೇ ಸಾಗುವಳಿ ಚೀಟಿ ಕೊಡಿ 4 ವಾರಗಳಲ್ಲಿ, 15 ದಿನದಲ್ಲಿ, 1 ತಿಂಗಳಲ್ಲಿ ಅಂತ ಹೇಳಿದ್ರೆ, ಇವ್ರೇನು ಮಾಡ್ತಾರೆ, ಆ ಒಂದು ಸ್ಪೆಸಿಫಿಕ್ ಆಗಿ ತಗೊಂಡು ಇವರು ಹೈಕೋರ್ಟಿಂದ ಬಂದಿದೆ ಅಂದ್ರೆ ಸಾಗುವಳಿ ಚೀಟಿಗೆ 25 ಲಕ್ಷ, 30 ಲಕ್ಷ, 50 ಲಕ್ಷ ಪಡಿತಕ್ಕಂಥ ಒಂದು ದೊಡ್ಡ ದಂಧೆನೇ ಇವತ್ತು ತಾಲೂಕು ಕಚೇರಿಯಲ್ಲಿ ನಡೀತಾ ಇದೆ. ಇದನ್ನ ನಿಲ್ಲಿಸ್ತಕ್ಕಂಥ ಕೆಲಸ ಕೂಡಲೇ ಮಾಡಿ ಯಾರೆಲ್ಲ ಹಕ್ಕುಪತ್ರ ಪಡೆದಿಲ್ಲ, ಸಕ್ರಮ ಆಗಿರ್ತಕ್ಕಂಥವ್ರಿಗೆ ಕೂಡಲೇ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಇವತ್ತು ಬೆಂಗಳೂರು ಬೆಳೆದಂಗೆಲ್ಲ ಸುಮಾರು ಬೆಂಗಳೂರು ಸುತ್ತಮುತ್ತ 60-65 ಕಿಲೋಮೀಟರ್ ಇವತ್ತು ಬೆಳವಣಿಗೆ ಆಗಿದೆ. ಬೆಳವಣಿಗೆ ಆಗಿರ್ತಕ್ಕಂಥ ಈ ಭಾಗದಲ್ಲಿ ಹಿಂದುಳಿದವರು ಮತ್ತು ಬಡವರು ಇವತ್ತು ನಿವೇಶನ ಇಲ್ದಿರ ಪರದಾಡ್ತಕ್ಕಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಇದೇ ದೊಡ್ಡಬಳ್ಳಾಪುರ ಗ್ರಾಮದಲ್ಲಿ ದಕ್ಕಲಿಗರು, ಇಡೀ ದಲಿತರು ಅತ್ಯಂತ ಮೈನರ್ ಕಮ್ಯುನಿಟಿ ಅವರು ಸುಮಾರು ಒಂದು 25-30 ಕುಟುಂಬಗಳಿದ್ದಾವೆ. ಆ 25-30 ಕುಟುಂಬಗಳು ಅಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಹಕ್ಕುಪತ್ರ ಕೊಡ್ತಿರ್ತಕ್ಕಂಥ ಒಂದು ನಾಮರ್ದ ತಾಲೂಕು ಆಡಳಿತ ಇದೆ, ನಾಮರ್ದ ಶಾಸಕರು ಇಲ್ಲಿದ್ದಾರೆ. ಅವರು ಕೊಡಬೇಕಾಗಿತ್ತು, ಕೊಡೋಕ್ಕಾಗ್ತಾ ಇಲ್ಲ. ಓಟ್ ರಾಜಕಾರಣ ಬಂದರೆ ಆ 250 ಓಟ್ ಬೇಕು ಅವ್ರಿಗೆ. ಅದೇ ಓಟು ಆದಮೇಲೆ ಅವ್ರನ್ನ ಏನು ನಮ್ಮ ಸೋದರ ಜಾತಿ ದಕ್ಕಲಿಗರಿದ್ದಾರೆ, ಇವತ್ತು ಅವ್ರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ನಿರ್ಣಯ ಆಗಿದೆ, ಪ್ರೊಸೀಡಿಂಗ್ಸ್ ಆಗಿದೆ. ಅವರ ಹೆಸರಲ್ಲಿ 1 ಎಕರೆ ಆಶ್ರಯ ಕಂಪ್ನಿನಲ್ಲಿ ಮಾಡಿದೆ, ಆದರೆ ಅವರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಇವತ್ತು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದು ಕೂಡಲೇ ಕೆಲಸ ಮಾಡಬೇಕು. ಕೆಲಸ ಮಾಡೋದ್ರ ಮೂಲಕ ಅವ್ರಿಗೆ ಹಕ್ಕುಪತ್ರನ ಸಲ್ಲಿಸಬೇಕು. ಮತ್ತೆ ಏನೆಲ್ಲ ಇವತ್ತಿನ ಡಿಮ್ಯಾಂಡ್ ಇದ್ದಾವೆ, ಇವತ್ತಿನ ಡಿಮ್ಯಾಂಡನ್ನು ಇವತ್ತು ನಿನ್ನೆ ನಮ್ಮ ಎಚ್ ವಿ ವೆಂಕಟೇಶ್ ಅವರು ಹೇಳ್ತಾ ಇದ್ರು, ಪೊಲೀಸ್ನವರು ಪರ್ಮಿಷನ್ ಕೊಡಲ್ಲ ಅಂತೇಳಿ. ಏನಿದು ಪಾಕಿಸ್ತಾನನಾ?
ಅಥವಾ ಹೊರದೇಶನ ಇದು? ಪರ್ಮಿಷನ್ ಕೊಡಲ್ಲ ಅನ್ನೋದಕ್ಕೆ ನಿಮ್ಮ ಅಪ್ಪನ ಆಸ್ತಿನೇ ಇದು? ಸಂವಿಧಾನಬದ್ಧವಾದಂಥ ಹೋರಾಟ ಮಾಡುವಾಗ ನಿಮ್ಮ ಪರ್ಮಿಷನ್ ಅಗತ್ಯ ಇಲ್ಲ. ನಾವೇನು ನಕ್ಸಲೈಟ್ಸ್ ಅಲ್ಲ, ನಾವು ಟೆರರಿಸ್ಟ್ಗಳಲ್ಲ. ನಮ್ಮ ಹಕ್ಕನ್ನ ಕೇಳಲಿಕ್ಕೆ ಬಂದಿದ್ದೀವಿ. ಅನಿರ್ದಿಷ್ಟ ಕಾಲ ಅಂತ ನಾವು ಕೇಳಿದ್ದೀವಿ, ನೀವು ಕೊಡೋಕ್ಕಾಗಲ್ಲ ಅಂತೇಳಿದ್ರೆ ನೀವು ಅರೆಸ್ಟ್ ಮಾಡ್ತೀರಿ ನಮ್ಮನ್ನ? ಏನು ಜೈಲ್ಗೆ ಇಡ್ತೀರಾ ನೀವು? ನೋಡಿದ್ವಿ ನಾವು 40 ವರ್ಷದಲ್ಲಿ ನಿಮ್ಮಂಥ ಪೊಲೀಸ್ ಅಧಿಕಾರಿಗಳನ್ನ ಸಾಕಷ್ಟು ನೋಡಿದ್ದೀವಿ. ಆ ಥರ ದಿಮಾಕನ್ನ ಪೊಲೀಸ್ ಅಧಿಕಾರಿಗಳು ಕೂಡ ನಿಲ್ಲಿಸಬೇಕು. ಹಕ್ಕೊತ್ತಾಯನ ಮಾಡುವಾಗ ಇದನ್ನೇನು ಏನಂತ ತಿಳ್ಕೊಂಡಿದ್ರ? ಇದೇನು ಹಿಟ್ಲರ್ ರಾಚನೆ ಇದು? ಇದೆಲ್ಲ ಕೂಡಲೇ ಪೊಲೀಸ್ನವರು ಈ ರೀತಿ ಧೋರಣೆಯನ್ನ ಕೂಡಲೇ ನಿಲ್ಲಿಸಬೇಕು. ಇವತ್ತೇನು ನಮ್ಮ ಹಕ್ಕೊತ್ತಾಯ ಇದೆ, ಹಕ್ಕೊತ್ತಾಯನ ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅನಿರ್ದಿಷ್ಟ ಧರಣಿ ನಾವು ಮಾಡೇ ಮಾಡ್ತೀವಿ.